ಅತಿಕ್ರಮಿತ ಪಶ್ಚಿಮ ದಂಡೆಯ ಅಯ್ಯ ಎಂಬ ಗ್ರಾಮದಲ್ಲಿ ಅಲೀವ್ ಅನ್ನ ಸಂಗ್ರಹಿಸಲು ಬಂದ ವಯೋವೃದ್ಧೆಗೆ ಯಹೂದಿ ಅತಿಕ್ರಮಣಕಾರರು ಕ್ರೂರವಾಗಿ ಹಲ್ಲೆ ನಡೆಸಿರುವುದು ವರದಿಯಾಗಿದೆ. 55 ವರ್ಷದ ಅಬು ಅಲಿ ಎಂಬ ಮಹಿಳೆಯನ್ನ ಥಳಿಸಲಾಗಿದೆ. ಮುಖಕ್ಕೆ ಮಾಸ್ಕ್ ಹಾಕಿದ್ದ ಆ ಯಹೂದಿ ಅತಿಕ್ರಮಣಕಾರ ವ್ಯಕ್ತಿ ತನ್ನ ಕೈಯಲ್ಲಿದ್ದ ದೊಣ್ಣೆಯಿಂದ ಆ ತಾಯಿಯನ್ನ ಥಳಿಸ್ತಾ ಇರುವ video ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಖರ್ಜೂರದ ಬೆಳೆಯು ಪಕ್ವವಾಗಿ ಹಣ್ಣು ಆಗ್ತಾ ಇರುವ ಮತ್ತು ಕೊಯ್ಲಿಗೆ ಬಂದಿರುವ ಈ ಸಮಯದಲ್ಲಿ ಫೆಲೆಸ್ತೀನಿಯರ ಮೇಲೆ ಯಹೂದಿ ಅತಿಕ್ರಮಣಕಾರರ ದಾಳಿ ಹೆಚ್ಚಾಗಿದೆ. ಇದೇ ವೇಳೆ ಆ ತಾಯಿಯ ಮೇಲೆ ಆಕ್ರಮಣ ನಡೆಸದಂತೆ ತಾವು ತಡೆದಿರುವುದಾಗಿ ಇಸ್ರೇಲ್ ಸೇನೆ ಹೇಳಿಕೊಂಡಿದೆ. ಆದರೆ ಇದನ್ನ ಪತ್ರಕರ್ತರು ನಿಷೇಧಿಸಿದ್ದಾರೆ. ಯಹೂದಿ ವ್ಯಕ್ತಿ ಆಕ್ರಮಿಸುವುದಕ್ಕಿಂತ ಮೊದಲೇ ಸೈನಿಕರು ಅಲ್ಲಿದ್ದರು. ಆದರೆ ಅವರು ಆತನನ್ನ ತಡೆಯುವ ಬದಲು ಆತನನ್ನ ರಕ್ಷಣೆ ಮಾಡುವುದಕ್ಕೆ ಪ್ರಯತ್ನ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಮುಖವನ್ನ ಮುಚ್ಚಿದ 15 ಮಂದಿಯ ಗುಂಪಿನಿಂದ ಈ ದಾಳಿ ನಡೆದಿದೆ. ಇವರು ರಸ್ತೆಯ ಉದ್ದಕ್ಕೂ ಫೆಲೆಸ್ತೀನಿಯರ ಮೇಲೆ ಆಕ್ರಮಣ ನಡೆಸಿದ್ದಾರೆ, ಕಲ್ಲನ್ನ ಎಸೆದಿದ್ದಾರೆ, ಅಲೀವ್ ಅನ್ನ ಶೇಖರಿಸಲು ಬಂದವರನ್ನ ಥಳಿಸಿದ್ದಾರೆ. ಮಾತ್ರವಲ್ಲ, ಒಂದು ಕಾರನ್ನ ಬೆಂಕಿಯಿಟ್ಟು ನಾಶಪಡಿಸಿದ್ದಾರೆ ಎಂದು ವರದಿಯಾಗಿದೆ. ಅಲಿವ್ ಬೆಳೆಗಳು ಕೊಯ್ಲಿಗೆ ಬಂದಿರುವುದರಿಂದ ಫೆಲೆಸ್ತೀನಿಯರ ಮೇಲೆ ಹೆಚ್ಚುವರಿ ದಾಳಿಗಳು ನಡೆಯಬಹುದು ಎಂದು ಮಾನವ ಹಕ್ಕು ಸಂಘಟನೆಗಳು ಮತ್ತು ವಿಶ್ವಸಂಸ್ಥೆ ಕೂಡ ಎಚ್ಚರಿಕೆ ನೀಡಿತು. 2025ರಲ್ಲಿಯೇ ಅತಿಕ್ರಮಣಕಾರರಿಂದ 757 ಆಕ್ರಮಣಗಳು ನಡೆದಿದೆ ಎಂದು ಮಾಧ್ಯಮ ವರದಿಗಳು ತಿಳಿಸಿದೆ.